ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಜೇಂದ್ರ ಪ್ರಸಾದ್ ಹಾಗೆ ಅವರ ಹೆಂಡತಿ ರಾಧಾ ಮಿಸ್ನ ಮುಖಾಮುಖಿ ಹಾಗೆ ಬಿಡ್ತಾ ಹಾಗಿದ್ರೆ ಇಲ್ಲಿ ಅರುಂಧತಿಯ ನಿಜ ಬಣ್ಣ ಏನು ಅನ್ನೋ ಸತ್ಯ ಮನೆಯವ್ರು ಎಲ್ಲರ ಮುಂದೆ ಬಟಾ ಬೈಲಾಗೋ ಸಮಯ ಬಂದದ್ದಾಯ್ತಾ. ಎಡವಟ್ ಮಾಡ್ಕೊಂಡೆ ಬಿಟ್ಲ ಸಾಹಿತ್ಯ. ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ರಾಧಾ ಮಿಸ್ನ ಮನೆಗೆ ಕರ್ಕೊಂಡು ಬರಬೇಕು ಅಂತ ಕರ್ಣಂಗೆ ಹೇಳ್ತಾಳೆ. ಹಾಗಾಗಿ ಕರ್ಣ ಮತ್ತು ಭರತ್ ಇಬ್ಬರು ಕೂಡ ರಾಧಾ ಮಿಸ್ ಮನೆಗೆ ಹೋಗ್ತಿದ್ದಾರೆ. ಆದರೆ ಗುರುಪೂರ್ಣಿಮೆಯಂದು ರಾಧಾ ಮಿಸ್ ಮನೆಗೆ ಬಾಬಾ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಬಾಬಾ ಎಂಟ್ರಿ ಕೊಟ್ಟಿದ್ದೆ ನಿನ್ನ ಅಜ್ಞಾತವಾಸದ ದಿನಗಳು ಅಂತ್ಯ ಆಗೋ ಸಮಯ ಬಂದದ್ದಾಯಿತು. ಯಾರನ್ನ ನೀನು ಇಷ್ಟು ದಿನ ಕಾತರಿಸ್ತಾ ಇದೆಯೋ ಅವರೇ ನಿನ್ನನ್ನು ಎಲ್ಲಿ ಕರ್ಕೊಂಡು ಹೋಗಬೇಕು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇಷ್ಟು ದಿನ ನೀನು ಎಲ್ಲಿಗೆ ಸೇರಬೇಕಾಗುತ್ತೋ ಅಲ್ಲಿಗೆ ಸೇರ್ತೀಯ, ಖಂಡಿತ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಆದರೆ ಪ್ರತಿಯೊಂದು ಕೆಲಸದಲ್ಲೂ ಕೂಡ ವಿಘ್ನ ಇರೋ ರೀತಿ ಇದರಲ್ಲೂ ಕೂಡ ಸಾಕಷ್ಟು ವಿಘ್ನಗಳು ಅಡೆತಡೆಗಳು ಬರುತ್ತೆ. ನೀನು ನಿನ್ನ ಕುಟುಂಬವನ್ನು ಎಚ್ಚರಿಸಬೇಕಾಗತ್ತೆ. ನೀವಿಬ್ಬರು ಕೂಡ ಜೋಪಾನವಾಗಿ ಇದ್ರೆ ಮಾತ್ರನೇ ಯಾವುದೇ ಕೆಟ್ಟ ಶಕ್ತಿಗಳು ನಿಮ್ಮ ಮೇಲೆ ಅಬ್ಬರಿಸೋದಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂದರೆ ಖಂಡಿತವಾಗ್ಲೂ ಕೆಟ್ಟ ಶಕ್ತಿಗಳು ನಿಮ್ಮ ಮೇಲೆ ಮೇಲುಗೈಯನ್ನು ಸಾಧಿಸ್ತಾರೆ. ಖಂಡಿತ ನೀವು ಅಪಾಯಕ್ಕೆ ಸಿಕ್ಕಿ ಬೀಳ್ತೀರಾ, ಸಾವು ಬೇಕಿದ್ರೂ ಆಗಬಹುದು ಅಂತ ಬಾಬಾ ಎಚ್ಚರಿಕೆಯನ್ನು ಕೊಡ್ತಾರೆ. ಆದರೆ ಎಲ್ಲವನ್ನ ಕೂಡ ಜಾಗರೂಕತೆಯಿಂದ ನಡೆದ್ರೆ ಖಂಡಿತ ಎಲ್ಲದಕ್ಕೂ ಕೂಡ ಒಳ್ಳೆಯ ಒಂದು ಉತ್ತರ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಹೋಗ್ತಾರೆ. ಇದರಿಂದಾಗಿ ರಾಧಾ ಮಿಸ್ಗೆ ಏನು ಮಾಡಬೇಕೋ ಗೊತ್ತಾಗೋದಿಲ್ಲ. ಏನಾದರೂ ಘಟಿಸ್ಬಿಟ್ರಿ ಅನ್ನೋ ಭಯದಲ್ಲಿ ಇಲ್ಲಿ ತನ್ನ ಮಗನ ಜೊತೆ ಇರ್ತಕ್ಕಂಥ ವಿಡಿಯೋವನ್ನು ನೋಡಿಕೊಂಡು ಕೂತ್ಕೊಂಡ್ಬಿಡ್ತಾರೆ. ತದನಂತರ ಅಲ್ಲಿಗೆ ಕರ್ಣ ಮತ್ತು ಭರತ್ ಇಬ್ರು ಕೂಡ ಬರ್ತಾರೆ. ಬರ್ತದಾಗೆ ಕರ್ಣನ ನೋಡಿದ್ದೆ ಶಾಕ್ ಆಗಿ ಹಾಗೆ ರಾಧಾ ಮಿಸ್ ಆ ಟಿವಿಯನ್ನು ಆಫ್ ಮಾಡಿಬಿಡ್ತಾರೆ. ಬಟ್ ಕರ್ಣ ಒಂದು ಹಾಡನ್ನು ಕೇಳಿಸ್ಕೊಂಡಿರ್ತಾರೆ. ಹಾಡು ಅವರ ಮನಸ್ಸನ್ನು ಮುಟ್ಟಿರುತ್ತೆ. ಯಾಕೆ ಆ ಹಾಡು ನನ್ನನ್ನು ಕಾಡ್ತಿದೆ, ತುಂಬ ಹತ್ರದಿಂದ ಕೇಳಿದ ನೆನಪು, ಯೂಟ್ಯೂಬಲ್ಲೂ ಎಲ್ಲೂ ಅಲ್ಲ, ಖಂಡಿತವಾಗ್ಲೂ ಬೇರೆದೇ ರೀತಿಯಲ್ಲಿ ಈ ಒಂದು ಹಾಡು ನನ್ನ ಮನಸ್ಸನ್ನು ಮುಟ್ತದೆ, ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂತ ಕರ್ಣ ಹೇಳಿರ್ತಾರೆ. ಅದೇ ಕಾರಣಕ್ಕೆ ಮೇಡಮ್ ಅದು ಯಾರ ವಿಡಿಯೋ, ನಿಮ್ಮ ಮಗಂದ ಸ್ವಲ್ಪ ಹಾಕ್ತೀರಾ ಮತ್ತೆ ಅಂತ ಕೇಳಿದಾಗ ಇಲ್ಲ ಬೇಡ ಕರ್ಣ ಬೇಡ ಕರ್ಣ ಅಂದ್ಬಿಡ್ತಾರೆ. ಯಾಕೆ ಮೇಡಮ್, ಹೋ ನಿಮ್ಮ ಮಗ ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ರ, ನಿಮ್ಮ ಗಂಡ ನಿಮ್ಮನ್ನು ಒಂಟಿಯಾಗಿ ಮಾಡಿಬಿಟ್ರ, ನಿಮ್ಮಂಥವ್ರನ್ನ ಬಿಟ್ಟು ಹೋಗೋದಕ್ಕೆ ಅವ್ರೇನು ಮನುಷ್ಯರ ರಾಕ್ಷಸರ? ಖಂಡಿತವಾಗ್ಲೂ ಮನುಷ್ಯರಾಗಿದ್ದರೆ ನಿಮ್ಮಂಥ ಟೀಚರ್ನ ಬಿಟ್ಟು ಹೋಗ್ತಿದ್ರ ಅಂತ ಕರ್ಣ ಹೇಳಿದ ತಕ್ಷಣ ಆ ರೀತಿಯೆಲ್ಲ ಬೈಬೇಡ, ನನ್ನ ಮಗ ನನ್ನ ಗಂಡ ತುಂಬ ಒಳ್ಳೆಯವರು ಅಂತ ಹೇಳ್ತಾರೆ. ಜೊತೆಗೆ ಅವರನ್ನು ಸತ್ತೋಗ್ಬಿಟ್ರು ಅಂತ ಕೂಡ, ಸತ್ತೋಗಿರ್ಬೋದು ಅಂತ ಕೂಡ ಕರ್ಣ ಅನ್ಕೊಂಡ್ಬಿಡ್ತಾರೆ. ಆಗಲೂ ಕೂಡ ರಾಧಾ ಮಿಸ್ ತುಂಬ ಕೋಪ ಮಾಡ್ಕೊಂಡ್ಬಿಡ್ತಾರೆ, ರೀತಿಯೆಲ್ಲ ಮಾತಾಡಬೇಡ ಅಂತ. ನಂತರ ಇಲ್ಲಿ ಕರ್ಣಂಗೆ ತುಂಬ ಬೇಜಾರಾಗುತ್ತೆ. ನಂತರ ರಾಧಾ ಮಿಸ್ ಕೂಡ ಯಾಕೆ ಕರ್ಣ ತುಂಬ ಬೇಜಾರಾಯಿತು ಅನ್ಸುತ್ತೆ, ದಯವಿಟ್ಟು ಕ್ಷಮಿಸ್ಬೇಡಪ್ಪ, ಯಾಕೆ ರೀತಿ ಅನ್ಕೋತಿದ್ಯಾ, ನೀನು ನನ್ನ ಮಗನ ಥರನೇ ಅಲ್ವಾ ಅಂತ ಹೇಳಿದಾಗ ನೀವು ನನ್ನನ್ನು ಮಗನ ಥರ ಅಂತಿದ್ದೀರಾ, ಬಟ್ ಮಗ ಅಲ್ಲ ಅಲ್ವಾ ಅಂತ ಕರ್ಣ ಹೇಳಿದಾಗ ಆ ರೀತಿ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದಾಗ ಸರಿ ಆಯಿತು ಮಿಸ್, ನನ್ನ ಕೋಪ ಹೋಗಬೇಕು ಅಂದರೆ ನೀವು ನಾನು ಹೇಳೋ ಕಡೆ ಬರಬೇಕು ಅಂತ ಹೇಳ್ತಾರೆ. ಎಲ್ಲಿಗೆ ಏನು ಅಂದಾಗ ಎಲ್ಲಿಗೆ ಏನು ಏನೂ ಕೇಳಬಾರ್ದು, ಬಟ್ ನಾನು ಹೇಳೋ ಕಡೆ ಬರಬೇಕು ಅಂತ ಹೊರಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ್ದೆ ಭರತ್ ಮತ್ತು ಕರ್ಣ ಇಬ್ಬರು ಕೂಡ ಕಣ್ಣಿಗೆ ಬಟ್ಟೆ ಕಟ್ತೀವಿ, ಆ ನಂತರ ಕರ್ಕೊಂಡು ಹೋಗ್ತೀವಿ ಅಂದಾಗ ಏನಿದು ನೀವು ನನ್ನನ್ನು ಕಿಡ್ನಾಪ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಆ ರೀತಿನೇ ಅಂದ್ಕೊಳ್ಳಿ, ಪ್ರೀತಿಯ ಕಿಡ್ನಾಪ್ ಹೇಗಿರುತ್ತೆ ಅಂತ ನಾವು ಕೂಡ ತೋರಿಸ್ತೀವಿ ಅಂತ ಹೇಳಿ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾರಲ್ಲಿ ಕೂರಿಸ್ಕೊಂಡು ಮನೆ ಕಡೆ ಬರ್ತಿದ್ದಾರೆ. ಇತ್ತ ಕಡೆ ಅರುಂಧತಿಯವರು ಸಾಹಿತ್ಯ ಜೊತೆ ಮಾತನಾಡ್ತಿದ್ದಾರೆ. ಖಂಡಿತವಾಗ್ಲೂ ನಿನ್ನ ಏನೇ ಮಾಡಿದ್ರು ಅದಕ್ಕೆ ಸೊಲ್ಯೂಷನ್ ನನ್ನ ಹತ್ರ ಇದ್ದೇ ಇರುತ್ತೆ, ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಆಟ ನಡೆಯೋದಿಲ್ಲ, ನಾನು ಕಾಡ್ಗಿಚ್ಚಿನ ಹಾಗೆ ನಿನ್ನನ್ನೇ ಸುಟ್ಟು ಭಸ್ಮ ಮಾಡಿಬಿಡ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯಗೆ ಅರುಂಧತಿ ಹೇಳಿರ್ತಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ಪೂಜೆಗೆ ಎಲ್ಲ ರೀತಿ ತಯಾರಿ ಮಾಡ್ಕೋತಿರ್ತಾಳೆ. ಅಲ್ಲಿಗೆ ಅರುಂಧತಿ ಬಂದಿದೆ, ಏನು ಸಾಹಿತ್ಯ ಪೂಜೆಗೆ ಎಲ್ಲ ರೀತಿ ತಯಾರಿ ಮಾಡ್ಕೋತಿರೋ ಹಾಗಿದೆ, ಯಾಕೆ ಯುದ್ಧದಲ್ಲಿ ಗೆಲ್ಲಬೇಕು ಅಂತ ಪೂಜೆ ಮಾಡಿಸ್ತಿದ್ಯಾ ಅಂತ ಕೇಳಿದಾಗ ಪೂಜೆ ಮಾಡಿಸ್ತಿದ್ದೇನೆ ಮೇಡಮ್, ಆದರೆ ಯುದ್ಧದಲ್ಲಿ ಗೆಲ್ಲಬೇಕು ಅಂತಲ್ಲ ಅಂತ ಹೇಳಿ ಹೇಳ್ತಿದ್ದಾಗೇನೆ ಅಲ್ಲಿಗೆ ಕರ್ಣ ಮತ್ತೆ ಭರತ ರಾಧಾ ಮಿಸ್ನ ಕರ್ಕೊಂಡು ಬಂದೇ ಬಿಡ್ತಾರೆ. ಕಾರ್ ಸೌಂಡ್ ಆಗ್ತಿದ್ದಾಗೆ ಇಲ್ಲಿ ಸಾಹಿತ್ಯ ಅಲ್ಲಿಗೆ ಹೋಗ್ತಾಳೆ. ಫೈನಲಿ ರಾಧಾ ಮಿಸ್ನ ಕರ್ಕೊಂಡು ಕರ್ಣ ಮತ್ತೆ ಭರತ್ ಮನೆ ಒಳಗಡೆ ಬಂದೇ ಬಿಡ್ತಾರೆ. ಬಲಗಾಲಿಟ್ಟು ರಾಧಾ ಮಿಸ್ ಮನೆ ಒಳಗಡೆ ಎಂಟ್ರಿ ಆಗ್ತಿದ್ದಾಗ ಇಲ್ಲಿ ಅರುಂಧತಿ ಮತ್ತೆ ಬ್ರಹ್ಮ ಇವೆಲ್ಲ ಅಂತ ಒದ್ದಾಡ್ತಿದ್ದಾರೆ. ಈ ಕಡೆ ಏನಾಯಿತು ಅಂತ ಅನ್ಕೊಂಡಿದ್ದೆ ಕೆಂಡಾಮಂಡಲ ಆಗಿದ್ದಾರೆ. ಇತ್ತ ಕಡೆ ಸಾಹಿತ್ಯ ನೀವು ಯಾರನ್ನ ಬರಬಾರ್ದು ಅಂತ ಅನ್ಕೊಂಡಿದ್ರು ಅವರೇ ಮನೆಗೆ ಬರ್ತಿದ್ದಾರೆ, ಯಾರು ಇಲ್ಲಿ ಇರಬೇಕಾಗಿತ್ತು ಅವರೇ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಸಾಹಿತ್ಯ ಹೇಳ್ತಿದ್ದಾಗೆ ನಿಜವಾಗ್ಲೂ ಇಲ್ಲಿ ಅರುಂಧತಿ ತತ್ತರಿಸಿ ಹೋಗ್ತಾರೆ. ಬಟ್ ರಾಧಾ ಮಿಸ್ಗೆ ಗೊತ್ತಿಲ್ಲ. ನಂತರ ಇಲ್ಲಿ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರ್ತಾಳೆ. ಗುರುಪೂರ್ಣಿಮೆ ಆಗಿರೋದ್ರಿಂದ ರಾಧಾ ಮಿಸ್ನ ಮನೆಗೆ ಕರೆಸಿ ಪೂಜೆ ಮಾಡಬೇಕು ಅನ್ನೋದು, ಆಶೀರ್ವಾದ ತಗೋಬೇಕು ಅನ್ನೋದು ಸಾಹಿತ್ಯ ಇಚ್ಛೆ ಆಗಿರುತ್ತೆ. ಅದೇ ಕಾರಣಕ್ಕೆ ರಾಧಾ ಮಿಸ್ನ ಕರ್ಕೊಂಡು ಬಂದಿದ್ದೆ. ಕೂರಿಸಿ ಇಲ್ಲಿ ಕಣ್ಬಟ್ಟೆ ತೆಗೆದು ಫೈನಲಿ ಪಾದ ಪೂಜೆಯನ್ನು ಮಾಡಿದ ತಕ್ಷಣ ಏನಿದಲ್ಲ ಅಂದಾಗ, ಮೇಡಮ್ ನಿಮ್ಮನ್ನು ಈ ಮನೆಗೆ ಕರೆಸಿ ಪೂಜೆ ಮಾಡಬೇಕು ಅನ್ನೋ ಆಸೆ ಇತ್ತು, ಅದಕ್ಕೋಸ್ಕರ ಅಂತಾರೆ. ತಕ್ಷಣ ನೋಡಿದ್ರೆ ಇದು ಕರ್ಣನ ಮನೆ ಅಂತ ಗೊತ್ತಾಗುತ್ತೆ. ತಕ್ಷಣ ಗಾಬರಿಯಾಗಿ ಎದ್ದು ಬಿಡ್ತಾರೆ. ಇಲ್ಲಿ ಅರುಂಧತಿ ರಾಧಾ ಮಿಸ್ನ ದಿಟ್ಟಿಸಿ ನೋಡ್ತಿದ್ದಾರೆ, ಏನು ಮಾಡ್ತಿದ್ಯಾ ಸಾಹಿತ್ಯ ನೀನು ಅಂದಾಗ, ಮೇಡಮ್ ಇನ್ನೂ ಕೂಡ ಪೂಜೆ ಇದೆ, ಕುತ್ಕೊಳ್ಳಿ ನೀವು, ನೀವು ಎಲ್ಲಿಗೆ ಬರಬೇಕು ಅಲ್ಲಿಗೆ ಬಂದಿದ್ರಾ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ನಾನಿದ್ದೀನಿ, ಎಲ್ಲವನ್ನ ಕೂಡ ನೋಡ್ಕೋತೀನಿ ಅಂತ ಹೇಳ್ತಾಳೆ. ನಂತರ ಇಲ್ಲಿ ಅರುಂಧತಿ ಹತ್ರ ಹೋಗಿದೆ, ಅತ್ತೆ ಬನ್ನಿ ಅತ್ತೆ, ನೀವು ಯಾವತ್ತೂ ಗುರುಪೂರ್ಣಿಮೆ ಮಾಡೇ ಇಲ್ಲ ಅನ್ಸುತ್ತೆ, ಬನ್ನಿ ನಮ್ಮ ರಾಧಾ ಮಿಸ್ ಇವರು ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ನಂತರ ನೀವು ಕೂಡ ಆರತಿ ತೆಗೆದು ಅರ್ಶಿನ ಕುಂಕುಮ ಇಡಿ ಅಂತ ಹೇಳಿ ಅವ್ರ ಕೈಲಿ ಅರ್ಶಿನ ಕುಂಕುಮ ಇಡಿಸ್ತಾರೆ. ನಂತರ ಇಲ್ಲಿ ನಾನು ಹೊರಡ್ತೀನಿ ಹೊರಡ್ತೀನಿ ಅಂತ ಅರುಂಧತಿ ಹೇಳ್ತಿದ್ರೆ, ಇಲ್ಲ ಮೇಡಮ್ ನೀವು ಊಟ ಮಾಡಿಕೊಂಡೇ ಹೊರಡಬೇಕು ಅಂತ ಹೇಳ್ತಾರೆ ಆ ರಾಧಾ ಮಿಸ್. ಈ ಕಡೆ ಕಾರಣ ಬರೋದು ಕೂಡ ಹೌದು ಮೇಡಮ್ ನೀವು ಊಟ ಮಾಡಿಕೊಂಡೇ ಹೋಗಬೇಕು ಬನ್ನಿ ಅಂತ ಹೇಳಿ ಅವರ ರೂಮಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಅರುಂಧತಿ ಮತ್ತು ಆಯಿ ಮಾತಾಡ್ಕೋತಿರ್ತಾರೆ, ಏನಿದು ಏನಾಗಿ ಹೋಯ್ತು, ನಾವು ಅಂದ್ಕೊಂಡಾಗೆ ಏನೂ ಕೂಡ ಆಗ್ತಿಲ್ವಲ್ಲ, ಖಂಡಿತ ಏನೋ ಚಿಕ್ಕದಾಗಿ ಮಾಡ್ತಾಳೆ ಅಂದ್ಕೊಂಡಿದ್ದೆ, ಆದರೆ ಈ ರೀತಿಯಾಗಿ ದೊಡ್ಡದಾಗೆ ಈ ರೀತಿ ಮಾಡ್ತಾಳೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಈ ರೀತಿ ಮಿರಾಕಲ್ ನಿಜವಾಗ್ಲೂ ಇದು ಒಂದು ರೀತಿ ನನಗೆ ಶಾಕ್ ಕೊಡ್ತದೆ ಅಂತ ಅರುಂಧತಿ ಹೇಳ್ತಿದ್ದಾಗೆ ಸಾಹಿತ್ಯ ಅಲ್ಲಿಗೆ ಬರ್ತಾಳೆ. ಶಾಕ್ ಆಗಲೇಬೇಕಲ್ವ ಮೇಡಮ್, ಪಾಪ ಕಾಡ್ಗಿಚ್ಚಿನಾಗೆ ಸುಡ್ತೀನಿ ಅಂತಿದ್ರೆ ಪಾಪ ಹೊಟ್ಟೆ ಹುರ್ಕೋತಾ ಇರಬೇಕು ಅಲ್ವಾ ನಿಮಗೆ, ಖಂಡಿತ ಹೊಟ್ಟೆ ಹುರಿತೇ ಹುರಿಯುತ್ತೆ ಬಿಡಿ, ನೀವು ಯಾರನ್ನ ಮನೆಯಿಂದ ಆಚೆ ಕಳಿಸಿದ್ರು.
ಯಾವ ಕರ್ಣ ಅವ್ರನ್ನ ಒಂದಾಗಬಾರ್ದು ಅಂತ ಹೇಳಿ ಗೋಡೆಯಾಗಿ ನಿರ್ಮಾಣ ಮಾಡಿದ್ರು, ಅದೇ ಗೋಡೆನ ಇವತ್ತು ರಾಧಾ ಮಿಸ್ನ ಈ ಮನೆ ಕರ್ಕೊಂಡು ಬಂದಿದೆ. ಖಂಡಿತವಾಗ್ಲೂ ಸತ್ಯಕ್ಕೆ ಯಾವತ್ತೂ ಜಯ ಇದ್ದೇ ಇರುತ್ತೆ. ಸತ್ಯದ ಮುಂದೆ ಯಾವತ್ತೂ ಕೂಡ ಸುಳ್ಳಿಗೆ ಆಯಸ್ಸು ಕಡಿಮೆನೆ. ಸುಳ್ಳು ಎಂದೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ಮನಸ್ಸು ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ಸಾಹಿತ್ಯ ಹೇಳ್ತಿದ್ದಾರೆ. ಇದರಿಂದಾಗಿ ಅರುಂಧತಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಿಜವಾಗ್ಲೂ ಕೂಡ ನೀವು ಅನ್ಕೊಂಡಾಗೆ ಏನೂ ಆಗೋದಿಲ್ಲ. ಖಂಡಿತ ರಾಧಾ ಮಿಸ್ ಮನೆಗೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದೇ ಮನೆಯಲ್ಲಿ ಖಂಡಿತ ಇದ್ದೇ ಇರ್ತಾರೆ. ಆ ದಿನ ಕೂಡ ಬಂದೇ ಬರುತ್ತೆ ಅಂತ ಹೇಳಿ ಸಾಹಿತ್ಯ ಅಲ್ಲಿಂದ ಹೋಗ್ತಾಳೆ. ನಂತರ ಇಲ್ಲಿ ಸಾಹಿತ್ಯ ರಾಧಾ ಮಿಸ್ ಹತ್ರ ಬರ್ತಾರೆ, ರೂಮಲ್ಲಿ ಇರ್ತಾರೆ. ರಾಧಾ ಮಿಸ್ ಏನಿದೆಲ್ಲ ಸಾಹಿತ್ಯ ಅಂತ ಹೇಳಿದಾಗ, ಮೇಡಮ್ ನಾನೇ ನಿಮ್ಮನ್ನು ಕರೆಸ್ಕೊಂಡಿದ್ದು, ನಿಜವಾಗ್ಲೂ ನೀವೇನು ಯೋಚನೆ ಮಾಡಬೇಡಿ, ಎಲ್ಲವನ್ನ ಕೂಡ ನಾನು ಹ್ಯಾಂಡಲ್ ಮಾಡ್ತೀನಿ ಅಂತದ್ದಾಗೆ ರಾಜೇಂದ್ರ ಪ್ರಸಾದ್ ಅವ್ರಿಗೆ ರಾಧಾ ಮಿಸ್ ಬಂದಿರೋದು ಗೊತ್ತಾಗುತ್ತೆ. ಹಾಗಾಗಿ ರಾಧಾ ಮಿಸ್ಸನ್ನು ನೋಡಬೇಕು ಅಂತ ರಾಧಾ ಮಿಸ್ ರಾಧಾ ಮಿಸ್ ಅಂತ ಮೇಲ್ಗಡೆ ರೂಮಿಗೆ ಬರ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಸಾಹಿತ್ಯ ಮತ್ತು ರಾಧಾ ಮಿಸ್ ಇಬ್ಬರು ಕೂಡ ಶಾಕ್ ಆಗ್ತಿದ್ದಾರೆ. ರಾಜು ಅವರು ನೋಡ್ಬಿಟ್ರೆ ಏನಪ್ಪ ಮಾಡೋದು ಅಂತ ತಕ್ಷಣ ಈ ಕಡೆ ಬಾಗ್ಲಿಂದ ಹೌಸ್ಕೊಂಡು ಬಿಡ್ತಾರೆ ಇಲ್ಲಿ ರಾಧಾ ಮಿಸ್. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ರೂಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಸಾಹಿತ್ಯ ಕೂಡ ಬಂದಿದೆ. ಹೇಗಾದ್ರೂ ಮಾಡಿ ರಾಜೇಂದ್ರ ಪ್ರಸಾದ್ ಅವ್ರನ್ನ ಇಲ್ಲಿಂದ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಹಾಗಿದ್ರೆ ಅವಳ ಪ್ಲಾನ್ ಉಲ್ಟಾ ಹೊಡೆಯುತ್ತಾ, ಎಡ್ವಟ್ ಆಗ್ಬಿಡುತ್ತಾ? ಹಾಗಿದ್ರೆ ಸಾಹಿತ್ಯ ಏನೋ ಮಾಡೋಕೆ ಹೋಗಿ ಇನ್ನೇನೋ ಮಾಡಿಕೊಂಡು ರಾಧಾ ಮಿಸ್ನ ನೋಡೇ ಬಿಡ್ತಾರೆ ರಾಜೇಂದ್ರ ಪ್ರಸಾದ್. ಫೈನಲಿ ಗಂಡ ಹೆಂಡತಿ ಒಂದಾಗ್ತಾರ? ಅರುಂಧತಿಗೆ ಗೇಟ್ ಪಾಸ್ ಸಿಗುತ್ತೆ? ಏನಾಗುತ್ತೆ ಮುಂದಿನ ವಿಡಿಯೋ.